ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದು ಮಹಾಲಯ ಅಮಾವಾಸ್ಯೆ, ಅಂದರೆ ಅಮಾವಾಸ್ಯೆಗೆ ಮುಂಚಿತವಾಗಿ ನಾವು ಪಿತೃಪಕ್ಷ ಹಬ್ಬನ ಮಾಡ್ತೀವಿ. ಮಹಾನವಮಿ ಹಬ್ಬನ ನಾವು ಪ್ರತಿ ಮಂಗಳವಾರ, ಅಂದರೆ ಅಮಾವಾಸ್ಯೆಗೆ ಮುಂಚೆ ಯಾವ ಮಂಗಳವಾರ ಬೀಳುತ್ತೋ ಆ ದಿನ ನಾವು ಪಿತೃಪಕ್ಷ ಹಬ್ಬ ಮಾಡೋದು. ಅಂದರೆ ಅಮಾವಾಸ್ಯೆಗೆ ಹಿಂದೆನೆ, ಅಂದರೆ ಅಮಾವಾಸ್ಯೆ ಬರೋದಕ್ಕೂ ಹಿಂದೆ ಯಾವ ಮಂಗಳವಾರ ಬರುತ್ತೋ ಆ ದಿವಸ ಪಿತೃಪಕ್ಷ ಮಾಡ್ತೀರಿ. ಇಲ್ಲಾಂತಂದರೆ ಅಮಾವಾಸ್ಯೆ ಫಸ್ಟೆಲ್ಲ ಮಾಡ್ತಾಯಿದ್ದಿದ್ದು ಅಮಾವಾಸ್ಯೆ ಆಗಿ ಬರೋ ನೆಕ್ಸ್ಟ್ ಮಂಗಳವಾರ ಆ ಥರ ಮಾಡ್ತಾಯಿದ್ದಿದ್ದು. ಅಂದರೆ ನವರಾತ್ರಿ ಟೈಮಲ್ಲಿ ಪಿತೃಪಕ್ಷ ಮಾಡ್ತಾಯಿದ್ರು ಮೊದಲು ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ಎಲ್ಲರೂ ಚೇಂಜ್ ಮಾಡ್ಕೊಂಡಿದ್ದು. ಅಂದರೆ ನವರಾತ್ರಿಲೆಲ್ಲ ನಾನ್ ವೆಜ್ ಮಾಡಬಾರ್ದು, ದೇವ್ರ ಪಟ್ಟು ಕೂತಿರುತ್ತೆ. ಹಾಗಾಗಿ ಏನಿದ್ರು ಅಮಾವಾಸ್ಯೆಗೆ ಮುಂಚೆ ಯಾವ ಮಂಗಳವಾರ ಬರುತ್ತೋ ಆವಾಗ ನಾವು ಪಿತೃಪಕ್ಷ ಮಾಡೋಣ ಅಂತ ಹೇಳಿ, ಅಂದರೆ ಪೂಜೆ ಎಲ್ಲ ಮಾಡಬಾರ್ದಲ್ಲ, ದೀಪ ಎಲ್ಲ ಉರಿಬಾರ್ದು, ಹಾಗಾಗಿ ಬೆಳಗ್ಗೆನೇ ಎಲ್ಲ ಪೂಜೆ ಮಾಡಿಬಿಡೋಣ, ಸಂಜೆ ಟೈಮಲ್ಲಿ ದೇವ್ರ ಮನೆ ಬಾಗಿಲು ಹಾಕೋಣ ಅಂತ ಹೇಳಿ ಹಬ್ಬದ ದಿವಸ ಬೆಳಗ್ಗೆನೇ ದೇವ್ರ ಮನೆ ಎಲ್ಲ ಅಲಂಕಾರ ಮಾಡಿ ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ವಿ. ಅಂದರೆ ಪಿತೃಪಕ್ಷಕ್ಕೆ ಸಂಜೆನಲ್ವ ಧೂಪ ಹಾಕೋದು, ಹಾಗಾಗಿ ನಮ್ಮಪ್ಪ ಇವರು, ಅಂದರೆ ನಾನು ನೋಡೋದಕ್ಕೆ ನಮ್ಮಪ್ಪ ಥರನೇ ಇದ್ದೀನಿ ಸೇಮ್, ಮೂಗು ಮುಖ ಎಲ್ಲ ನಮ್ಮಪ್ಪ ಥರನೇ ನನಗಿರೋದು. ನಮ್ಮಪ್ಪಂದ ಮೀಸೆ ನೋಡಿ ನಮ್ಮ ಮಿನಿ ವೀರಪ್ಪನ್ ಅಂತ ಹೇಳ್ತಾ ಇದ್ದಿದ್ದು. ನಮ್ಮಪ್ಪ ಕೆಲ್ಸಕ್ಕೆ ಹೋಗೋದತ್ರ ಎಲ್ಲನೂ ಎಲ್ಲರೂ ವೀರಪ್ಪನ್ ವೀರಪ್ಪನ್ ಅಂತಲೇ ಕರೀತಾ ಇದ್ದಿದ್ದು. ಅಪ್ಪ ಅಂದರೆ ಯಾವ ಮಕ್ಳಿಗೆ ತಾನೇ ಇಷ್ಟ ಇರಲ್ಲ, ಅದರಲ್ಲೂ ಹೆಣ್ಮಕ್ಳಿಗೆ ಒಂದು ಕೈ ಮೇಲೇ, ಅಪ್ಪನ ಮೇಲೆ ಪ್ರೀತಿ ಜಾಸ್ತಿ. ಹಾಗಾಗಿ ನಾವು ಪೂಜೆ ಎಲ್ಲ ಮಾಡಬೇಕಲ್ಲ ಅಂದ್ಬಿಟ್ಟು ಫಸ್ಟು ಇಲ್ಲಿ ಅಂದರೆ ದೊಡ್ಡ ಫೋಟೋ ಒಂದಿದೆ, ಮೇಲ್ಗಡೆ ರೂಮಲ್ಲಿ ಇಟ್ಟಿದ್ವಿ. ಅದು ಇಲ್ಲಿ ಇಡೋದಕ್ಕೆ ಆಗಲ್ಲ ಅಂತ ಹೇಳಿ ಚಿಕ್ಕ ಫೋಟೋ ಒಂದು ಮಾಡಿಸಿದ್ವಿ. ಅದಕ್ಕೆ ಹೂವು ಎಲ್ಲ ಹಾಕ್ಬಿಟ್ಟು ಇನ್ನು ಮತ್ತೆ ಸಂಜೆ ನಾವು ಪೂಜಿಸ್ಬೇಕಾದ್ರೂ ಈ ಚಿಕ್ಕ ಫೋಟೋನೇ ತೊಗೋಬೇಕು. ಹಾಗಾಗಿ ಪೂಜೆ ಎಲ್ಲ ಮಾಡೋಣ ಬೇಗ ಬೇಗ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ವಿ. ಭಾನು ಮತ್ತು ಪ್ರೀತು ಅವರಿಬ್ಬರೂ ಹೊರಟ್ಬಿಟ್ಟಿದ್ರು. ಭಾನು ನಾನು ಮಧ್ಯಾಹ್ನಕ್ಕೆಲ್ಲ ಬರ್ತೀನಿ ಅಂತ ಹೇಳಿ ಭಾನು ಹೋಗಿತ್ತು. ಪ್ರೀತನು ಸಂಜೆ ಬೇಗ ಬರ್ತೀನಿ ಅಂತ ಹೇಳಿತ್ತು. ಹಾಗಾಗಿ ಫಸ್ಟು ದೇವ್ರ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಇನ್ನು ಸಂಜೆ ನಾವು ಪೂಜೆ ಏನು ಮಾಡೋದು ಬೇಡ, ಅಂದರೆ ಮನೆಯಲ್ಲಿ ದೀಪ ಉರಿತಾ ಇದ್ದರೆ ಹಿರಿಯರ್ಗೆ ಅಡ್ಡ ಆಗುತ್ತಂತೆ, ಬಾಗಿಲಲ್ಲಿ ರಂಗೋಲಿ ಅದೆಲ್ಲ ಇರಬಾರ್ದಲ್ವ. ಇನ್ನು ಸಂಜೆ ಮತ್ತೆ ಇನ್ನೊಂದು ಸಾರಿ ಬಾಗಿಲೆಲ್ಲ ತೊಳಿಬೇಕು, ಪೂಜೆ ಮಾಡೋದಕ್ಕೂ ಮುಂಚೆ ಬಾಗಿಲೆಲ್ಲ ತೊಳಿಬೇಕು ಅಂತ ಹೇಳಿ ಫಸ್ಟು ಮನೇಲಿ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ವಿ.
ನಾನು ಪೂಜೆ ಎಲ್ಲ ಮುಗಿಸಿದಾಗ ಅಷ್ಟರಲ್ಲಿ ಅಂದರೆ ಮಟನ್ ಚಿಕನ್ ಎಲ್ಲ ತೊಗೊಬಂದಿದ್ರು ಅಣ್ಣ, ಬೋಟಿ ಎಲ್ಲನೂ. ಅಂದರೆ ನಮ್ಮ ಕಡೆ ಈ ಹೊರ್ಗಡೆಯಿಂದ ಮಟನ್ ಎಲ್ಲ ತೊಗೊಬಂದು ಅದು ಪೂಜೆಗೆ ಎಡೆಗಿಡೋ ಹಾಗಿಲ್ಲ. ಅಂದರೆ ಊರೊಳಗಡೆನೆ ಕುಯ್ತಾರಲ್ಲ ಗುಡ್ಡೆ ಮಾಂಸ, ಆ ಥರ ಮಟನ್ ತೊಗೋಬೇಕು. ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಮ್ಮ ಚಿಕ್ಕಿ ಬರ್ತಾಯಿದ್ರು, ಅವ್ರು 11 ಗಂಟೆಗೆ ಬಂದರು. ನಾನು ಯಾವ ಮೂಲೆಗೆ ಹೋಗಿ ಸ್ಲಿಪ್ಪರ್ ಬಿಟ್ಬಿಟ್ಟು ಬಂದೆ ಅಂತ ಹೇಳ್ತಾಯಿದ್ದೆ. ನಮ್ಮ ಚಿಕ್ಕಮ್ಮ ಇಲ್ಲಿ ಬಂದರೆ ಬಾಗ್ಲಲ್ಲಿ ಬಿಡಬಾರ್ದು, ನಾನು ಬಾಗ್ಲಲ್ಲಿ ಬಿಡಲ್ಲ ಅಂತ ಹೇಳಿ ಅಲ್ಲಿ ಗಿಡದ ಹತ್ರನೇ ಬಿಟ್ಬಿಟ್ಟು ಬಂದುಬಿಡ್ತಾರೆ. ಅದಕ್ಕೆ ರೇಗಿಸ್ಕೊಂಡು ಕೂತಿದ್ರಿ ನಾವು ನಮ್ಮ ಚಿಕ್ಕಮ್ಮನ್ನ. ಆಮೇಲೆ ಬಂದಾದಮೇಲೆ ಅಮ್ಮನೂ ಚಿಕ್ಕಿ ಸಬ್ಸಿಗೆ ಸೊಪ್ಪೆಲ್ಲ ಬಿಡಿಸ್ಕೊಳ್ತಾ ಇದ್ರು ಬೋಟಿ ಗೊಜ್ಜಿಗೆ ಅಂತ ಹೇಳಿ. ಅವರಿಬ್ಬರು ಅಕ್ಕ ತಂಗಿದ್ದೀರು ಮಾತಾಡ್ಕೊಂಡು ಕೂತ್ಕೊಂಡು ಸಬ್ಸಿಗೆ ಸೊಪ್ಪೆಲ್ಲ ಬಿಡಿಸ್ಕೊಳ್ತಾ ಇದ್ವಿ. ಇವ್ರು ಮಟನು ಚಿಕನ್ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟಿದ್ದಾಯಿತು. ಅದಕ್ಕೆ ಇನ್ನು ನಾನು ಸ್ನಾನ ಮಾಡ್ಕೊಂಬರ್ತೀನಿ, ಎಲ್ಲ ಕ್ಲೀನ್ ಆಯಿತಲ್ಲ. ಇವಾಗ ಹೋಗ್ಬಿಟ್ಟು ಇಬ್ಬರು ಅತ್ತಿಗೆ ಅಂದರೆ ನಮ್ಮ ಅತ್ತಿಗೆಗೆ ಅವ್ರ ಅತ್ತಿಗೆ ಅವರಿಬ್ಬರು ಹೋದರು. ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ನಾವು ಒಂದು 2:30ಗೆ ಸ್ಟಾರ್ಟ್ ಮಾಡಿದ್ವಿ ಅಡುಗೆ ಮಾಡೋದಕ್ಕೆ. ಫಸ್ಟು ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ, ಅದು ಆರಿದಾದಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಹೊರ್ಗಡೆ ನಾವು ಜಾಸ್ತಿ ಏನು ಈ ಸತಿ ಗ್ರ್ಯಾಂಡ್ ಏನು ಮಾಡ್ತಾಯಿಲ್ಲ, ಸಿಂಪಲಾಗೆ ಮಾಡ್ತಾಯಿದ್ದಿದ್ದು. ಜಾಸ್ತಿ ಯಾರಿಗೂ ನೀವು ಪಿತೃಪಕ್ಷಕ್ಕೆ ಯಾರು ಸಾಮಾನ್ಯವಾಗಿ ಬರೋದಿಲ್ಲ ಅಲ್ವಾ, ರಿಲೇಟಿವ್ಸ್ ಅಷ್ಟೇ ಅಲ್ವಾ. ಹಾಗಾಗಿ ನಾವು ಯಾರಿಗೂ ಏನು ಹೇಳಿರಲಿಲ್ಲ. ತಲಗಟ್ಪುರ ಚಿಕ್ಕಮ್ಮ ಮತ್ತು ಅತ್ತಿಗೆಯವ್ರ ಮನೆ ಅತ್ತಿಗೆ ಅಷ್ಟೇ ಬರೋದು ಕೇಳಿದ್ದಿದ್ದು. ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡೋಣ, ಬೋಟಿ ಗೊಜ್ಜು, ಮಟನ್ ಸಾಂಬಾರು, ಕಬಾಬು, ಬಿರಿಯಾನಿ, ಫ್ರೈ ಈ ಥರ ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡೋಣ ಎಲ್ಲ ಅಂತ ಅಂದ್ಕೊಂಡ್ವಿ. ಮಕ್ಳು ಯಾರೂ ಮುದ್ದೆ ಎಲ್ಲ ತಿನ್ನೋದಿಲ್ವಲ್ಲ, ಹಾಗಾಗಿ ಅವ್ರಿಗೆ ಬಿರಿಯಾನಿ ಮತ್ತು ಕಬಾಬು ಫ್ರೈ ಆದರೆ ತಿನ್ಕೊಳ್ತಾರೆ ಅಂತ ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ. ಎಲ್ಲರೂ ಕುತ್ಕೊಂಡು ಹರಟೆ ಹೊಡ್ಕೊಂಡು ಮಾತಾಡ್ಕೊಂಡು ಹೀಗೇನೇ ಅಡುಗೆ ಮಾಡ್ತಾಯಿದ್ವಿ. ಅಂದರೆ ಹೊರ್ಗಡೆನೇ ಸ್ಟೋವ್ ಇಟ್ಕೊಂಡು ಮಾಡ್ತಾಯಿದ್ವಿ. ಒಳಗಡೆ ಬೋಟಿ ಗೊಜ್ಜೆಲ್ಲ ಅಡುಗೆ ಮನೆಯಲ್ಲೇ ಮಾಡ್ಕೊಳ್ತೀನಿ. ಇಲ್ಲಿ ಅಂದರೆ ನಮ್ಮದು ನಾವು ಸಿಂಗಲ್ ಒಲೆನೇ ತೊಗೊಂಡಿರೋದು. ಜಾಸ್ತಿ ನಾವೇನು ಫಂಕ್ಷನ್ಗಳೆಲ್ಲ ಮಾಡಲ್ವಲ್ಲ, ಏನಾದರೂ ಮಾಡಿದ್ರೆ ಊರಬ್ಬ ಮತ್ತು ಗ್ರಾಮ ದೇವತೆ ಅವದಕ್ಕೆಲ್ಲರೂ ಭಟ್ರಿಗೆ ಹೇಳ್ಬಿಡ್ತೀವರಲ್ಲ, ಅವರೇ ಎಲ್ಲ ತೊಗೊಂಬರ್ತಾರೆ. ನಾವು ಮನೆಗೆ ಅಂತ ಹೇಳಿ ಡಬಲ್ ಬೇಡ ಅಂತ ಹೇಳಿ ಸಿಂಗಲ್ ಒಲೆನೇ ನಾವು ತೊಗೊಂಡಿದ್ದಿದ್ದು. ಅದರಲ್ಲೇ ನಾವು ನೀಟಾಗಿ ಮಾಡ್ಕೋಬೋದು ಅಂತ ಹೇಳಿ ಭಾನು ಬಂದು ನಾನೇ ಕಬಾಬ್ ಮಾಡ್ತೀನಿ, ಫ್ರೈ ಮಾಡ್ತೀನಿ ಅಂತ ಭಾನು ಫಸ್ಟೇ ಹೇಳ್ಬಿಟ್ಟಿತ್ತು, ಕಬಾಬು ಫ್ರೈ ನಂದು, ನಾನು ಮಾಡ್ಕೊಳ್ತೀನಿ ಅಂತ. ಸರಿ ಅಂತ ಹೇಳಿ ನಾವು ಮಿಕ್ಕಿದೆಲ್ಲ ನಾನು ಮಾಡ್ಕೊಳ್ತೀನಿ ಅಂತಂದು ಮುದ್ದೆ ಎಲ್ಲ ವನಿತಕ್ಕ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ನಮ್ಮ ಅತ್ತಿಗೆಯವ್ರ ಅತ್ತಿಗೆ ಅಂತೂ ಮುದ್ದೆ ಮಾಡೋದ್ರಲ್ಲಿ ಫೇಮಸ್ಸು. ನಮ್ಮ ಅಣ್ಣಂಗೆ ಸಿಕ್ಕಾಪಟ್ಟೆ ಇಷ್ಟ ವನಿತಕ್ಕ ಮಾಡೋ ಮುದ್ದೆ. ಅತ್ತಿಗೆ ಮಾಡೋದು ಮುದ್ದೆಗಿಂತ ತುಂಬ ಚೆನ್ನಾಗಿ ಮಾಡ್ತಾರೆ ಮುದ್ದೆನ. ಇವಳು ತಲಾಟೆ ಏನೇನೋ ಮಾತಾಡ್ಕೊಂಡು ನಿಂತಿದ್ಲು ಮೌನ.
ಸಹನನ್ ಬರೋದು ಕೇಳಿದ್ವಿ. ಅಂದರೆ ಆಫೀಸಿಂದ ಬರಬೇಕಾದ್ರೆ ಪ್ರೀತು ಮೆಸೇಜ್ ಮಾಡ್ಕೊಂಡು ಇಬ್ಬರು ಒಟ್ಟಿಗೆ ಬರೋದು ಕೇಳಿದ್ವಿ. ಅದನ್ನಿಬ್ಬರು ಅಮ್ಮ ಮಗಳು ಡಿಸ್ಕಷನ್ ಮಾಡ್ತಾಯಿದ್ರು, ನೀನು ಫೋನ್ ಮಾಡಿದ್ದ ಸಹನಾಗೆ ಕರ್ದ ಅಂತೆಲ್ಲ. ಇವಳು ಮೌನ, ಇಲ್ಲ ಅಮ್ಮ ನಾನು ಮೆಸೇಜ್ ಮಾಡಿದ್ದೆ, ಪ್ರೀತುನ್ ಕೇಳ್ಕೊಂಡು ಬರಲಿ ಬಿಡು, ಇಬ್ಬರು ಜೊತೇಲಿ ಬರ್ತಾರೆ. ಅವಳು ಮೆಸೇಜೇ ನೋಡಿಲ್ಲ, ಇನ್ನು 4:30 ತನಕ ಅವಳು ಕಾಲ್ ಪಿಕ್ ಮಾಡಲ್ಲ, ಮೆಸೇಜು ನೋಡಲ್ಲ, ಏನು ಮಾಡಲಿ ಅಂತ ಅವಳು ಹೇಳ್ತಾ ಇದ್ಲು. ವನಿತಕ್ಕ ಆಮೇಲೆ ಬಾನಿಗೆ ಹೇಳ್ತಾ ಇತ್ತು, ಎಣ್ಣೆ ಕಾದ್ಮೇಲೆ ಒಂದೇ ಒಂದು ಫಸ್ಟ್ ಹಾಕಿ ನೋಡಮ್ಮ, ಇಲ್ಲ ಅಂತಂದ್ರೆ ಹಾಕ್ಬೇಡ ಅಂತ ಏನೋ ಹೇಳ್ತಾಯಿದ್ರು. ಭಾವನಮ್ಮ ನಮಗೂ ಗೊತ್ತು ಇರತ್ತೆ ಮಾಡ್ತೀನಿ ಅಂತ ಭಾನು ಹೇಳ್ತಾ ಇತ್ತು. ಹೀಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಎಲ್ಲ ಅಡುಗೆಗಳು ಮಾಡ್ಕೊಂಡು ಕೂತಿದ್ವಿ. 4:30 ಆಗಿತ್ತು, ಇನ್ನೂ ಟೀ ಮಾಡಿರಲಿಲ್ಲ. ಟೀ ಮಾಡ್ಕೊಂಡು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ರು ಟೀ ಮಾಡೋದಕ್ಕೆ. ಅಮ್ಮ ಹಳೆ ಮನೆ ಹತ್ರ ಹೋಗಿತ್ತು. ಅಲ್ಲಿ ನಮ್ಮ ದೊಡ್ಡಪ್ಪ ಮಗಳು ಪುಟ್ಟಕ್ಕರಕ್ಕ ಮತ್ತು ಅಕ್ಕನ ಮಗಳ ಮಗಳು ಇವಳು ಗೊಂಬೆ. ಗೊಂಬೆನ ಆಲ್ರೆಡಿ ನಾನು ವೀಡಿಯೋದಲ್ಲಿ ಎಷ್ಟೊಂದು ಸಾರಿ ತೋರಿಸಿದ್ನಲ್ವ. ಪುಟ್ಟಕ್ಕರ ಅಕ್ಕನ ಮಗಳು ಇವಳು ಗೊಂಬೆ, ನೋಡೋದು ಗೊಂಬೆ ಥರನೇ ಇದ್ದಾಳೆ ಅವಳು. ಆಮೇಲೆ ಅಕ್ಕ ಬಂದರು. ಅವ್ರು ಬಂದು ಅವರು ನಾನ್ ವೆಜ್ ತಿನ್ನಲ್ಲ, ಅತ್ತಿಗೆ ಹತ್ರ ಕೇಳ್ತಾ ಇದ್ಲು. ಅವಳನ್ನ ತಿಂತೀಯಾ ಅಂತ ಎಲ್ಲ ಕೇಳ್ತಾ ಇತ್ತು. ಅವಳು ನಾನು ತಿನ್ನೋದೇ ಇಲ್ಲ ಅಂತ ಹೇಳ್ತಾ ಇದ್ಲು. ಅಂದರೆ ಯಾವಾಗೂ ಅವಳು ಬಂದಾಗೆಲ್ಲ ನಾನು ತಿನ್ನಲ್ಲ, ನನಗೆ ಬೇಡ ಅಂತಲೇ ಹೇಳೋದು. ಆಮೇಲೆ ಕೊಟ್ಟರೆ ಹಾಕೊಂಡು ಕೊಟ್ಟರೆ ತಿಂತಾಳೆ. ಅದನ್ನು ರೇಗಿಸ್ಕೊಂಡು ಕೂತಿದ್ರಿ ನಾವು, ಅದನ್ನು ನೋಡ್ಕೊಂಡು ನಿಂತಿದ್ಲು ಅವಳು. ನನಗೆ ಬೇಡ, ನಾನು ತಿನ್ನೋದೇ ಇಲ್ಲ, ನನಗೆ ಬೇಡ ಬೇಡ ಅಂತಲೇ ಇದ್ಲು. ಅದಕ್ಕೆ ಸರಿ ಬಿಡಮ್ಮ, ನೀನು ಕೊಡೋಲ್ಲ, ನೀನು ತಿನ್ನಬೇಡ ಬಿಡಮ್ಮ ಅಂತ ಅದಕ್ಕೆ ಹೇಳ್ತಾ ಇತ್ತು. ಹೀಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂದು 4:30 ಅಷ್ಟರಲ್ಲೆಲ್ಲ ಅಡುಗೆ ಮುಗಿಸಿದ್ವಿ. ಎಲ್ಲರೂ ಕೇಳ್ತಿದ್ರು, ಯಾಕಮ್ಮ ನೀನು ನಾನ್ ವೆಜ್ ತಿನ್ನೋದೇ ಬಿಟ್ಬಿಟ್ಟಿದ್ಯಾ ಅಂತ ಕೇಳ್ತಾ ಇದ್ರು. ಅವಳು ಇಲ್ಲ ನಾನು ತಿನ್ನಲ್ಲ, ನನಗೆ ಬೇಡ, ಅದು ನಿಮ್ಮ ಮನೆಯಲ್ಲಿ ನಾನು ತಿನ್ನಲ್ಲ, ನನಗೆ ಬೇಡ ಅಂತ ಇದ್ಲು. ನಾನು ಅದಕ್ಕೆ ನೋಡಿ ಒಂದೇ ಒಂದು ಪೀಸ್ ತಗೋ ತಿನ್ನು ಅಂತೀನಿ, ಬೇಡ ಅಂತಂದರೆ ನಾನೇ ತಿನ್ಕೊಳ್ತೀನಿ ಬಿಡು ಅಂತ ಹೇಳ್ತಾ ಇದ್ದೆ. ಅವಳು ಅದಕ್ಕೆ ಸರಿ ನಾನು ತಿನ್ನೋದಿಲ್ಲ, ನಿಮ್ಮ ಮನೇಲಿ ಬೇಡ ನನಗೆ ಅಂತಲೇ ಹೇಳ್ತಾಯಿದ್ಲು. ಅದಕ್ಕೆ ಅದಕ್ಕೆ ಹೇಳ್ತಾಯಿದ್ರು, ಅವತ್ತು ಹಾಗೆ ಮಾಡಿದ್ದು ನೀನು ಚಿಕನ್ ಫ್ರೈಗೆ, ಆಮೇಲೆ ಇನ್ನೊಂದು ಸ್ವಲ್ಪ ಹಾಕು, ಇನ್ನೊಂದು ಸ್ವಲ್ಪ ಹಾಕು, ಒಂದು ಪೀಸ್ ಹಾಕು ಅಂತ ಕೇಳಿದೆ ಅಲ್ವಾ ಗೊಂಬೆ ಅಂತಂದರೆ, ಅವತ್ತು ಕೇಳಿದೆ, ಇವತ್ತು ಬೇಡ ನನಗೆ ಅಂತ ಹೇಳ್ತಾಯಿದ್ಲು. ಸರಿ ಏನೋ ಮಾಡಮ್ಮ ಅಂತ ಹೇಳ್ತಾಯಿದ್ವಿ. ಒಂದು ಸಾರಿ ಹೊರಗಡೆ ಎಲ್ಲೋ ಮದುವೆಗೆ ಹೋಗಿದ್ವಿ, ರಿಲೇಟಿವ್ ಮದುವೆಗೆ. ಅವಾಗ ಗೊಂಬೆನೂ ಬಂದಿದ್ಲು. ಬಂದಿದ್ದಾಗ ಹೀಗೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಬಂದ್ವಿ. ಅದನ್ನು ಅದಕ್ಕೆ ಹೇಳ್ತಾ ಇದ್ರು ಭಾನು ಅವ್ರಿಗೆಲ್ಲರಿಗೂ, ನನಗೆ ಬೇಡ ನನಗೆ ಬೇಡ ಅಂತ ಹೇಳಿ. ಆಮೇಲೆ ಭಾನು ಕಬಾಬ್ ಮಾಡ್ತಿದ್ರು, ಅಕ್ಕ ಒಂದೇ ಒಂದು ಪೀಸ್ ಕೊಡು ಅಂತ ಕೇಳ್ತಾ ಇದ್ಲು. ಆಮೇಲೆ ಭಾವನಮ್ಮ ಇವಾಗ ತಿನ್ನೋ ಹಾಗಿಲ್ಲ ಕಣೆ ಗೊಂಬೆ, ಎಂಜಲು ಮಾಡೋ ಹಾಗಿಲ್ಲ ಅಂತ ಆಯಿತು. ಯಾಕೆ ಮಾಡೋ ಹಾಗಿಲ್ಲ ಅಂತ ಏನೋ 108 ಕ್ವಶನ್ ಕೇಳ್ತಾಯಿದ್ಲು. ನಾವು ಉಪ್ಪು ಖಾರನೂ ಸಹ ನೋಡೋ ಹಾಗಿಲ್ಲ, ಏನು ಮಾಡಿರ್ತೀವಿ ಅಡುಗೆಯಲ್ಲಿ ಅದು ಯಾವುದು ಎಂಜಲು ಸಹ ಮಾಡೋ ಹಾಗಿಲ್ಲ, ಮತ್ತು ಉಪ್ಪು ಖಾರ ಏನೂ ನೋಡೋ ಹಾಗಿಲ್ಲ, ಹಾಗೆ ಮಾಡಿರಬೇಕು. ಆದರೆ ಏನು ವಿಚಿತ್ರ ಅಂತಂದರೆ ನಾವು ಹೇಗೆ ಮಾಡಿರ್ತೀವೋ ಸಾಂಬಾರು ಅಷ್ಟೇ ಕರೆಕ್ಟಾಗಿರುತ್ತೆ, ಒಂದು ಸ್ವಲ್ಪ ಏನು ಹೆಚ್ಚು ಕಮ್ಮಿ ಏನೂ ಆಗಿರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗಿಂತ ನಾವು ಫಸ್ಟ್ ಮಾಡ್ತೀವಲ್ಲ ಆ ಥರದ್ಕಿಂತ ಹಬ್ಬದ ದಿವಸ ಇದಂತೂ ಟೇಸ್ಟ್ ಇನ್ನೂ ಒಂದು ಸ್ವಲ್ಪ ತುಂಬಾ ಚೆನ್ನಾಗಿರುತ್ತೆ. ವನಿತಕ್ಕ ಸಿಲಿಂಡ್ರದ್ದು ಕ್ಯಾಪ್ ತಗೊಂಡು, ತಗೊಮ್ಮ ನೀನು ಅಡುಗೆ ಮಾಡಿರೋದಕ್ಕೆ ಒಂದು ಚಿನ್ನದ ಪದಕ ಕೊಡ್ತೀನಿ ಅಂತ ರೇಗಿಸ್ತಾ ಇದ್ದರು. ಅದು ಹಾಗಾಗಿ ಹಾಗೆ ಮಾತಾಡ್ತಾ ಮಾತಾಡ್ತಾ ಇದ್ವಿ. ಇದು ನಮ್ಮಪ್ಪನ ಫೋಟೋ ಬಾನಿ ರೂಮಲ್ಲಿ ಇಟ್ಕೊಂಡಿರೋದು ನಮ್ಮ. ಅಂದರೆ ಮೇಲ್ಗಡೆ ಇದು ಸ್ವಲ್ಪ ದೊಡ್ಡ ಫೋಟೋ ಅಂದ್ಬಿಟ್ಟು ಹಾಲಲ್ಲಿ ಇಡೋದಕ್ಕಾಗಲ್ಲ ಅಂತ ಹೇಳಿ ನಾವು ಚಿಕ್ಕ ಫೋಟೋ ಮಾಡಿಸ್ಕೊಂಡ್ವಿ. ಆವಾಗ ಇದು ದೊಡ್ಡ ಫೋಟೋ ಬಾನು ರೂಮಿಗೆ ಬಂತು. ಸಂಜೆ ಒಂದು 5:45 6 ಗಂಟೆ ಆಯಿತು. ಇದ್ದಕ್ಕಿದ್ದಂಗೆ ಮಳೆ ಸ್ಟಾರ್ಟ್ ಆಗೋಯಿತು. ನೋಡ್ತಿದ್ದಂಗೆ ಮಳೆ ಬಂದುಬಿಡ್ತು. ಅಂದರೆ ಅಡುಗೆ ಎಲ್ಲ ಮಾಡಿದ್ದೆಲ್ಲ ಆಗಿತ್ತು, ಮುದ್ದೆ ಒಂದು ಮಾಡ್ತಾಯಿದ್ವಿ. ಮಳೆ ಬಂದಿದ ತಕ್ಷಣ ಕರೆಂಟು ಹೊಟ್ಟೆ ಹೋಯಿತು.
ಅಣ್ಣ ಬೇರೆ KEBಗೆ ಫೋನ್ ಮಾಡು ಅಂತ ಇದ್ರು. ನಾನು ಸುಮ್ಮನೆ ಇರಣಯ್ಯ, ಊರೆಲ್ಲರೂ ಹಬ್ಬ ಮಾಡ್ತಾರಲ್ಲ, ಯಾರಾದರೂ ಮಾಡಿರ್ತಾರೆ, ನಾನೇ ಯಾಕೆ ಮಾಡೋದು ಅಂತ ಅಣ್ಣಂಗೆ ಹೇಳ್ತಾ ಇದ್ದೆ. ಹಾಗೆ ಹೇಳ್ತಿದ್ದಂಗೆ ಕರೆಂಟು ಬಂತು. ಕರೆಂಟ್ ಬಂದು ಇನ್ನು ಮುದ್ದೆ ಒಂದಿತ್ತಲ್ಲ, ಮುದ್ದೆ ಒಂದು ಮಾಡಿಬಿಡೋಣ, ಇನ್ನು ಅಡುಗೆದೆಲ್ಲ ಮುಗಿಯುತ್ತೆ, ಇನ್ನು ಊಟ ಮಾಡಬೇಕಾದ್ರೆ ಆವಾಗ ಬೇಕಾದರೆ ನಾವು ಬಿಸಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಮುದ್ದೆನೂ ವನಿತಕ್ಕಂತೂ ಸೂಪರಾಗಿ ಮುದ್ದೆ ಮಾಡ್ತಾರೆ. ನನಗೆ ಅಷ್ಟೊಂದಾಗಿ ಮುದ್ದೆ ಅಷ್ಟೊಂದಾಗಿ ಬರೋಲ್ಲ. ನಾನು ಏನಿದ್ರು ಒಂದು 4 ಮುದ್ದೆ 5 ಮುದ್ದೆ ಅಷ್ಟೇ ನಾನು ಮಾಡೋದು. ಅಷ್ಟರಲ್ಲಿ ನಾವಲ್ಲಿ ಅಡುಗೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಇಲ್ಲಿ ಬಾನಮ್ಮನೂ ಮೌನ ಅಮ್ಮ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ನಮ್ಮಮ್ಮ ಅವಾಗಿನ ಇದರಲ್ಲೇ ಇದು ಮಾಡ್ತಾರೆ, ಎಲ್ಲ ಒಂದು ನೀಟಾಗಿ ಜೊನ್ನೆಲಿ ಇಡಮ್ಮ ಅಂತ ನಾವು ಹೇಳಿದ್ರೆ ನಮ್ಮಮ್ಮ ಎಲ್ಲ ಎಲೆ ಮೇಲೆ ಸುರಿದಿಟ್ಬಿಡ್ತಾರೆ. ನಾವು ಅವಾಗ ಹಂಗೆ ಮಾಡ್ತಾಯಿದ್ದಿದ್ದು, ನಾವು ಅವಾಗ ಹಂಗೆ ಮಾಡ್ತಾಯಿದ್ದಿದ್ದು ಅಂತ ನಮಗೂ ಹೇಳಿ ಹೇಳಿ ಸಾಕಾಯಿತು. ಸರಿ, ನೀನು ಇಷ್ಟ ಬಂದಂಗೆ ನೀನು ಮಾಡ್ಕೊ, ಏನಾದರೂ ಮಾಡ್ಕೊ ಅಂತ ಅಂದ್ಬಿಟ್ಟು ಸುಮ್ಮನಾಗೋದ್ವಿ. ತೆಂಗಿನಕಾಯಿ ಇಟ್ಟಿದ್ರೆ ತೆಂಗಿನಕಾಯಿ ತೊಗೊಂಡೋಗ್ಬಿಟ್ಟು ಎಲ್ಲೋ ಇಟ್ಬಿಟ್ಟಿದ್ರು. ಮನೆಯೆಲ್ಲ ಹುಡುಕ್ತಾ ಇದ್ವಿ, ಎಲ್ಲಿ ಇಟ್ಟಿದ್ಯಮ್ಮ ತೆಂಗಿನಕಾಯಿ ಅಂತಂದರೆ ಎತ್ಕೊಂಡೆ, ಎಲ್ಲಿಟ್ಟೆ ಅಂತ ನನಗೆ ಗೊತ್ತೇ ಇಲ್ಲ, ಮರ್ತ್ಬಿಟ್ಟಿದ್ದೀನಿ ಅಂತ ಹೇಳ್ತಾಯಿದ್ರು. ಆಮೇಲೆ ಎಲ್ಲನೂ ಊಟ ಎಲ್ಲ ತೊಗೊಂಡೋಗಿ ಎಡೆ ಇಡಬೇಕಲ್ಲ, ಅದಕ್ಕೆಲ್ಲನೂ ತೆಗೆದ್ಬಿಟ್ಟು ಹಾಕೊಂಡೋಗಿದ್ದಾರೆ. ಅದಕ್ಕೂ ಒಂದು ಪ್ಲೇಟ್ ಮುಚ್ಚೆ ಇರಲಿಲ್ಲ. ಅದನ್ನು ಅದಕ್ಕೆ ಹೇಳ್ತಾಯಿದ್ರು, ನೋಡು ಅಮ್ಮ ಮಾಡೋ ಕೆಲಸ ಎಲ್ಲ ಇದೇ ಥರ ಅಂತ ಹೇಳಿ ಎಲ್ಲ ರೆಡಿ ಮಾಡಿಟ್ಟಿರ್ತೀರಿ. ಅಣ್ಣ ಬಂದು ದೀಪ ಹಚ್ತಾರೆ. ದೀಪ ಹಚ್ಬಿಟ್ಟು ಅಣ್ಣ ಫಸ್ಟು ಪೂಜೆ ಮಾಡ್ತಾರೆ, ಆಮೇಲೆ ನಾವೆಲ್ಲರೂ ಪೂಜೆ ಮಾಡೋದು. ಎಲ್ಲನೂ ಆಗಿತ್ತು. ಮುದ್ದೆ ಒಂದು ಇಟ್ಟೇ ಇರಲಿಲ್ಲ. ಅಂದರೆ ಅಮ್ಮಗೂ ಸ್ವಲ್ಪ ಮರವಲ್ವ, ಹಾಗಾಗಿ ನಾವೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತೀವಿ, ಏನು ಮಾಡೋದಕ್ಕಾಗಲ್ಲ ಅಂತ ಹೇಳಿ. ಆಮೇಲೆ ಭಾನು ಬೇರೆ ಈ ಸಾರಿ ನಮ್ಮ ಅತ್ತೆಗೆ ಬಟ್ಟೆ ಇಡಲೇಬೇಕು ಅಂತ ಹಠ ಮಾಡಿಬಿಟ್ಟು ಭಾನುನು ಅವರು ಅಂದರೆ ನಮ್ಮ ಅಕ್ಕ ಒಬ್ಬರು ತೀರ್ಕೊಂಡು, ಅವಳು ನಾನು ಈಗಾಗಲೇ ಹೇಳಿದ್ನಲ್ಲ, ಅವಳಿಗೊಂದು 3 ವರ್ಷ ಇದ್ದಾಗೇ ಅವಳು ತೀರ್ಕೊಂಡಿದ್ಲು. ಅವಳಿಗೂ ಈ ಸಾರಿ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಅಕ್ಕನಿಗೂ ನಾವು ಬಟ್ಟೆ ಇಟ್ಟಿರೋದು, ಯಾವತ್ತೂ ಇಟ್ಟಿರಲಿಲ್ಲ, ಇದೇ ಫಸ್ಟ್ ಟೈಮು. ಅಂದರೆ ನಮ್ಮ ಅಣ್ಣ ತೀರ್ಕೊಂಡಿದ್ನಲ್ಲ, ಅಣ್ಣನಿಗೆ ರಿಷಿಗೆ ತರೋ ಬಟ್ಟೆನ ಅಣ್ಣನಿಗೆ ಇಡ್ತಾ ಇದ್ವಿ. ಹಬ್ಬದ ದಿವಸ ಅದಿಟ್ಟು ಅದಾದಮೇಲೆ ಮಾರನೇ ದಿವಸ ಅವ್ನು ರಿಷಿ ಹಾಕೊಳ್ತಾ ಇದ್ದ. ಇವಾಗ ಅಮ್ಮ ನಮ್ಮ ಅಕ್ಕನ ಬಟ್ಟೆನ ಭಾವನಮ್ಮ ಈ ಸಾರಿ ಹಠ ಮಾಡಿಬಿಟ್ಟು ಇಡಿಸ್ತು, ಇಲ್ಲ ಇಡಬೇಕು ಇಡತ್ತೆ ಅಂತ ಹೇಳಿ. ಅದಕ್ಕೆ ತೊಗೊಬಂದಿದ್ವಲ್ಲ ಹೇಗೋನು ಅಂತ ಅಂದ್ಬಿಟ್ಟು ಇಟ್ವಿ. ನಾವು ನಮ್ಮ ತಾತನಿಗೆ ಮತ್ತು ನಮ್ಮ ಮಾವನಿಗೆ ಎಲ್ಲ ಇಲ್ಲೇ ನಾವು ಧೂಪ ಹಾಕ್ಕೊಳ್ತೀವಿ. ನಮ್ಮಪ್ಪನ ಮನೇಲಿ ನಮ್ಮಪ್ಪಂಗೆ ಧೂಪ ಹಾಕ್ಬೇಕಾದ್ರೆ ನಮ್ಮ ದೊಡ್ಡಪ್ಪಂಗೆ ನಮ್ಮ ದೊಡ್ಡಮ್ಮರಿಗೆ ಎಲ್ಲರಿಗೂ ಹಾಕ್ತೀವಲ್ಲ, ಅವಾಗೇನೇ ಹಿರಿಯರನ್ನೆಲ್ಲರನ್ನೂ ನೆನೆಸ್ಕೊಂಡು ಒಂದೇ ಹತ್ರನೇ ಧೂಪ ಹಾಕ್ಬಿಡ್ತೀರಿ. ಮತ್ತು ಅಲ್ಲೋಗಿ ಇಲ್ಲೋಗಿ ನಾನು ಪೂಜೆ ಎಲ್ಲ ಮಾಡ್ಕೊಬರೋಕೆ ನಾನು ಎಲ್ಲೂ ಹೋಗೋದೇ ಇಲ್ಲ. ನಾನು ಎಲ್ಲಿರ್ತೀನೋ ಅದೇ ಜಾಗದಲ್ಲಿ ಅವ್ರು ನೆನ್ಪು ಮಾಡಿಕೊಂಡು ನಾನು ಅಲ್ಲೇ ಇರೋ ಹತ್ರನೇ ನಾನು ಧೂಪ ಹಾಕ್ಕೊಂಬಿಡ್ತೀನಿ. ಮೊದಲಿಂದನೂ ಅಷ್ಟೇ, ನಾನು ಎಲ್ಲೂ ಹೋಗಿ ಇವಾಗ ಅಲ್ಲೇ ಹೋಗಿ ಧೂಪ ಹಾಕಬೇಕು, ಇಲ್ಲೇ ಹೋಗಿ ಧೂಪ ಹಾಕಬೇಕು ಆ ಥರ ಎಲ್ಲ ಏನಿಲ್ಲ. ನಾನಿರೋ ಜಾಗದಲ್ಲೇ ನಮ್ಮ ತಾತನ, ನಮ್ಮ ಮಾವನ್ನ, ಯಾರ್ಯಾರು ಇರ್ತಾರೋ ಎಲ್ಲರನ್ನೂ ಒಂದೇ ಹತ್ರನೇ ನೆನಪು ಮಾಡಿಕೊಂಡು ನಾನು ಧೂಪ ಹಾಕ್ಕೊಳ್ತೀನಿ ಅಷ್ಟೇನೆ. ಮತ್ತು ಏನು ಮಳೆನೂ ನಿಂತೋಯ್ತು, ಒಂದು 10-15 ನಿಮಿಷ ಅಷ್ಟೇ ಮಳೆನೂ ಬಂದಿದ್ದು. ನಾವು ಪೂಜೆ ಮಾಡೋ ಅಷ್ಟರಲ್ಲಿ ಮಳೆನೂ ಎಲ್ಲ ನಿಂತೋಯ್ತು.
ಮಳೆ ಬರೋದಕ್ಕೂ ಮುಂಚೆನೇ ಪ್ರೀತು ಮನೆಗೆ ಬಂದುಬಿಟ್ಟಿತ್ತು. ಪಾಪ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಂತ ಹೇಳ್ತು. ಅಂದರೆ ನಾವು ಇದರಲ್ಲಿ ಕುಂಕುಮ ಎಲ್ಲ ಇಟ್ಕೊಳ್ಳೋ ಹಾಗಿಲ್ಲ, ವಿಭೂತಿನೇ ಇಟ್ಕೋಬೇಕಲ್ಲ. ಹಾಗಾಗಿ ಪ್ರೀತು ಬಂದಿದ್ದ ತಕ್ಷಣ ವಿಭೂತಿ ಇಡೋಕ್ಕೋಯ್ತು ಭಾವನಮ್ಮ. ಅಂದರೆ ಎಲ್ಲರಿಗೂ ಭಾನುನೇ ವಿಭೂತಿ ಇಡೋದು. ಇಡೋಕೆ ಹೋದಾಗ ನನಗೆ ಬೇಡ, ನನಗೆ ಒಂದೇ ಒಂದು ಹತ್ರ ಇಡು ಅಂತಾಯಿತು ಭಾವನಮ್ಮ. ಹಾಗೆಲ್ಲ ಇಟ್ಕೊಳ್ಳೋ ಹಾಗಿಲ್ಲ, ಮೂರು ಮೂರು ನಾಮ ಥರನೇ ಹಾಕ್ಕೋಬೇಕು ವಿಭೂತಿನ ಅಂತ ಹೇಳ್ಬಿಟ್ಟು ಎಲ್ಲ ಹಾಕಿದಾದ್ಮೇಲೆ ಲಾಸ್ಟಲ್ಲಿ ರಿಷಿದು ಮತ್ತು ಭಾವನಮ್ಮನ ಪೂಜೆ ಇತ್ತು. ಆಮೇಲೆ ಅದು ಲಾಸ್ಟಲ್ಲಿ ಬಂದಿದ್ದು ಶಶಿ. ಅವ್ನು ಬರೋ ಅಷ್ಟರಲ್ಲಿ ಮಳೆನೂ ಬಂದು ಎಲ್ಲ ನಿಂತೋಗಿತ್ತು. ಅಂದರೆ ಸ್ವಲ್ಪ ಟ್ರಾಫಿಕ್ ಅಲ್ವಾ, ಅವ್ರ ಊರು ಪಾಪ ತುಂಬಾ ದೂರ ಇದೆಯಲ್ವ, ಅವ್ನು ಬರೋಷ್ಟರಲ್ಲಿ ಮಳೆ ಬಂದು ನಿಂತಿತ್ತು. ನಾವೆಲ್ಲ ಲಾಸ್ಟಲ್ಲಿ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಪಾಪ ಅವನು ಬಂದ. ಅವ್ನು ಬಂದು ಎಲ್ಲ ಧೂಪ ಎಲ್ಲ ಹಾಕಷ್ಟ ಪ್ರತಿ ವರ್ಷವೂ ಮಿಸ್ ಮಾಡಿದೆ. ನಮ್ಮ ಅತ್ತಿಗೆಯರ ಅಣ್ಣ ಮತ್ತು ತಮ್ಮ ಇಬ್ಬರು ಬರ್ತಾಯಿದ್ರು, ಆದರೆ ಅಣ್ಣಪ್ಪ ಈ ಸಾರಿ ಮಿಸ್ ಆಗೈತೆ.
ಬರೋಕ್ಕಾಗಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ರಂತೆ, ಇನ್ನು ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಪಾಪ ಅವರೊಬ್ಬರು ಬಂದಿಲ್ಲ ಅಷ್ಟೇನೆ. ನಾವೆಲ್ಲರೂ ಬೇಗ ಬೇಗನೆ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ವಿ. ಪಾಪ ಇವ್ರು ಮತ್ತೆ ವಾಪಸ್ ಹೋಗಬೇಕಲ್ಲ, ಮತ್ತೆ ಮಳೆ ಬಂದರೆ ಏನು ಮಾಡೋದು ಅಂತ ಹೇಳಿ ಫಸ್ಟೇನೇ ಅವ್ರು ಊಟ ಕೊಟ್ಬಿಟ್ಟು ಕಳಿಸ್ಬಿಡ್ತೀರಿ. ಒಂದು 7 ಗಂಟೆ ಅಷ್ಟರಲ್ಲೆಲ್ಲ ಧೂಪ ಹಾಕಬೇಕು. ಅದಕ್ಕೂ ಮುಂಚೆ ನಾವು ಫಸ್ಟೆಲ್ಲ 8 ಗಂಟೆ 9 ಗಂಟೆಗೆ ಧೂಪ ಹಾಕ್ತಾ ಇದ್ದಿದ್ದು. ಅಕ್ಕಿ ಎಲ್ಲ ಗುಡ್ಗೋಗೋ ಟೈಮಲ್ಲಿ ನೋಡ್ಕೊಂಡಿದ್ದು ಹಾಕಬೇಕು ಅಂತ ಅಂದ್ಕೊಂಡು 6:30 ಆ ಥರ ಎಲ್ಲ ಹಾಕೋ ಹಾಗಿಲ್ಲ ಅಂದ್ಕೊಂಡ್ವಿ. ಆದರೆ ನಾವು ಧೂಪ ಹಾಕೋಷ್ಟರಲ್ಲಿ 7:15 ಆಗೋಗಿತ್ತು, ಟೈಮ್ ಆಗಿತ್ತು. ಹಾಗಾಗಿ ನಾನು ಅದಕ್ಕೆ ಲಾಸ್ಟಲ್ಲಿ ಪೂಜೆ ಇನ್ನೊಂದು ಸಾರಿ ಪೂಜೆ ಎಲ್ಲ ಮಾಡಿ ಆರತಿ ಮಾಡಿ ಅಣ್ಣ ಮತ್ತೆ ಇನ್ನೊಂದು ಸಾರಿ ಆರತಿ ಎಲ್ಲ ಮಾಡಿದ್ರು. ಎಲ್ಲ ಮುಗಿಸ್ಕೊಂಡು ಆಮೇಲೆ ಡೋರ್ ಹಾಕ್ಬಿಟ್ಟು ಹೊರಗಡೆ ಬರೋದು. ಕಿಟಕಿ ಬಾಗಿಲು ಲೈಟ್ಗಳೆಲ್ಲ ಆಫ್ ಮಾಡಿ ಡೋರೆಲ್ಲ ಹಾಕಿ ಹೊರಗಡೆ ಬರೋದು. ಬಂದು ಒಂದು 10ರಿಂದ 15 ನಿಮಿಷ ಅದೊಂಥರ ಶಾಸ್ತ್ರ. ಹಿರಿಯರು ಬಂದು ಇವಾಗ ಅವರು ತಿನ್ಕೊಂಡು ಹೋಗ್ತಾರೆ, ಊಟ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಎಣ್ಣೆ ಎಲ್ಲ ಇಟ್ಟಿರ್ತಾರಲ್ಲ, ಎಣ್ಣೆ ಹಚ್ಕೊಂಡು ನಮ್ಮಮ್ಮ ಏನೇನೋ ಹೇಳ್ತಾಯಿದ್ರು. ಇವಾಗ ಎಣ್ಣೆ ಎಲ್ಲ ಇಟ್ಟಿದ್ದೀವಲ್ಲ, ಎಣ್ಣೆ ಹಚ್ಕೊಂಡು ಊಟ ಎಲ್ಲ ತಿಂದು ನೀರು ಕುಡಿದು ಅವ್ರು ಹೋಗ್ತಾರೆ ಅಂತೆಲ್ಲ ಹೇಳ್ತಾಯಿದ್ರು. ನಾವು ಬಂದು ಒಂದು 10-15 ನಿಮಿಷ ಹೊರಗಡೆ ಎಲ್ಲ ಇದ್ದು ಒಂದು 20 ನಿಮಿಷನೇ ಕುಂತಿದ್ರಿ. ಆಮೇಲೆ ಒಳಗಡೆ ಬರ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ನೀರು ತೊಗೊಂಡು ಬಾಗಿಲಿಗೆ ಹಾಕಿ ಒಳಗಡೆ ಹೋಗೋದು. ಆಮೇಲೆ ಬಂದು ಇನ್ನು ಅಡುಗೆ ಎಲ್ಲ ಮಾಡಿದ್ವಲ್ಲ, ಎಲ್ಲ ಆರೋಗಿತ್ತು, ಅದನ್ನೆಲ್ಲ ಮತ್ತೆ ಬಿಸಿ ಮಾಡಿ ಆಮೇಲೆ ಇವಾಗ ಉಪ್ಪು ಖಾರ ನೋಡಿಬಿಟ್ಟು ಆಮೇಲೆ ಊಟ ಕೊಡೋಣ ಅಂದರೆ ಎಲ್ಲ ಕರೆಕ್ಟಾಗೇ ಇತ್ತು ಉಪ್ಪು ಖಾರ. ಅಣ್ಣರೆಲ್ಲ ಊಟ ಮಾಡ್ತಾಯಿದ್ದಿದ್ದು. ಅದು ವೀಡಿಯೋ ಮಾಡ್ಕೊಳ್ಳೋಕೆ ಸ್ವಲ್ಪ ಇದಾಯಿತು. ರೇಷಿ ಫ್ರೆಂಡ್ ಬಂದಿದ್ದರು, ಭಾನುನು ಮತ್ತು ಹರ್ಷ. ಅವ್ರಿಗೆ ಮತ್ತು ಮಕ್ಕಳಿಗೆ ಭಾವನಮ್ಮ ಮತ್ತು ಪಾಪ ಭಾನು ಬೆಳಗ್ಗೆ ತಿಂದಿದ್ದಿದ್ದು, ಮಧ್ಯಾಹ್ನನೂ ಏನು ಊಟ ಮಾಡೇ ಇರಲಿಲ್ಲ. ಮಕ್ಳಿಗೆಲ್ಲರಿಗೂ ಫಸ್ಟ್ ಊಟ ಕೊಟ್ಬಿಡೋಣ, ಆಮೇಲೆ ಲಾಸ್ಟಲ್ಲಿ ನಾವು ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಕೆಂದಿನೂ ಮಂಜ ಬೇರೆ ಇನ್ನೂ ಬಂದಿರಲಿಲ್ಲ, ಅವ್ರು ಬಂದಮೇಲೆ ನಾವು ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ನಮಗೂ ಹೊಟ್ಟೆ ಹಶ್ವಾಯ್ತಾಯಿತು, ಮಧ್ಯಾಹ್ನ ನಮಗೂ ತಿನ್ನೋದಕ್ಕಾಗಿರಲಿಲ್ಲ. ಹಾಗಾಗಿ ಫಸ್ಟು ನಾವು ಊಟ ಮಾಡಿಬಿಡೋಣ, ಆಮೇಲೆ ಪುಟ್ಟಕ್ಕರ ಮನೆ ಬೇರೆ ಧೂಪ ಹಾಕೋಕೆ ಹೋಗಬೇಕಾಗಿತ್ತು ನಮ್ಮ ದೊಡ್ಡಪ್ಪರ ಮನೆಗೆ. ಇವನು ನಾನು ವೀಡಿಯೋ ಮಾಡ್ತಾಯಿದ್ರೆ ಎಂತಕ್ಕೆ ಮಾಡ್ತಾಯಿದ್ದೀರಾ ಅಂತ ಕೇಳ್ತಾರೆ. ಅಷ್ಟರಲ್ಲಿ ಸತೀಶ್ ಅಣ್ಣರೆಲ್ಲ ಅವ್ರು ಊರಿಗೆ ಹೋಗ್ತಾಯಿದ್ರು. ಸತೀಶ್ ಅಣ್ಣ, ನನ್ನ ವೀಡಿಯೋ ಮಾಡ್ತೀಯಮ್ಮ, ನನ್ನ ವೀಡಿಯೋನೂ ಹಾಕ್ತೀಯಾ ಯೂಟ್ಯೂಬಲ್ಲಿ ಅಂತ ಕೇಳ್ತಾಯಿತ್ತು. ಹ್ಞೂ ಅಣ್ಣ, ಯಾಕಣ್ಣ ಅಂತಂದರೆ, ಬರ್ತಾನೆ ಇಲ್ಲ ಅಮ್ಮ, ನಿಮ್ಮ ವೀಡಿಯೋನೇ ಬರ್ತಾಯಿಲ್ಲ ಇವಾಗ ಅಂತಾಯಿದ್ರು. ಹೊಸ ಫೋನ್ ತಗೊಂಡ್ಮೇಲೆ ಅಂತ ಹೇಳ್ತಾಯಿದ್ರು. ಮತ್ತು ಒಂದು ಸರಿ ಚಾನಲ್ ನೋಡೋಣ ಅಂತ ಹೇಳ್ತಾಯಿದ್ವಿ. ಅವರೆಲ್ಲ ಮಾತಾಡ್ಕೊಂಡು ಪಾಪ ಅವ್ರು ಹೋಗೋ ಅಷ್ಟರಲ್ಲಿ 8 ಗಂಟೆ ಆಗೋಗಿತ್ತು ಇಲ್ಲಿ ಮನೆ ಹತ್ರನೇ. ಅವರು ಬೈಪ್ನಳ್ಳಿ ಹತ್ರನೋ ವಿವೇಕಾನಂದ ಹತ್ರನೋ ಕಾರ್ ಹಾಕ್ಬಿಟ್ಟು ಮೆಟ್ರೋಗೆ ಬಂದುಬಿಟ್ಟಿದ್ರು. ಇಲ್ಲಿ ಟ್ರಾಫಿಕ್ ಇನ್ ಸಿಟಿಲಿ ಆಗಲ್ಲ ಅಂತ ಹೇಳಿ. ನಾನು ಎಲ್ಲ ಅಡುಗೆ ಎಲ್ಲ ಮಾಡಿದ್ದೆಲ್ಲ ಆಯಿತು. ನಾನು ಊಟ ಮಾಡೋದಕ್ಕೂ ಮುಂಚೆ ಫಸ್ಟು ಎಲೆನಲ್ಲಿ ಎಲ್ಲ ಏನೇನು ಮಾಡಿದ್ದೀರಿ ಅಂತ ಅಂದ್ಬಿಟ್ಟು ಎಲ್ಲ ಹಾಕ್ಕೊಂಡೆ. ವನಿತಕ್ಕ ಬಂದು ಹೇಳ್ತಾ ಇತ್ತು, ಈ ಥರ ಮಾಡಿಬಿಟ್ಟು ನೀನು ಊಟ ತಿನ್ನೋಕೆ ಹೋಗು, ಇದ್ರಲ್ಲಿ ನೀನು ಕಾಲು ಭಾಗನೂ ತಿನ್ನೋದಿಲ್ಲ ಅಂತ. ನನಗೂ ಗೊತ್ತಿರೋದೆ, ಅಂದರೆ ಬೆಳಗ್ಗೆಯಿಂದ ನಾವು ಕೆಲಸ ಮಾಡಿ ಅದರಲ್ಲೂ ನಾನ್ ವೆಜ್ ಮಾಡಬೇಕಾದ್ರಂಥ ಮಸಾಲೆ ಎಲ್ಲ ಇದಾಗಿ ಊಟ ಅಂತೂ ಮಾಡೋದಕ್ಕಾಗಲ್ಲ, ಮಾರನೇ ದಿವಸನೇ ಮಾಡೋದು. ಹಾಗಾಗಿ ನಾವು ಒಂದು 9 ಗಂಟೆ ಹಾಗೆ ಪುಟ್ಟಕ್ಕರ ಮನೆಗೆ ಹೋದ್ವಿ. ಪುಟ್ಟಕ್ಕರ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಧೂಪ ಹಾಕ್ಬಿಟ್ಟು ಬರೋಣ ಅಂದ್ರೆ ಅವಳು ಪುಟ್ಟಕ್ಕ ಫುಲ್ ಉಪವಾಸ. ಅದೇನೋ ಅವಾಗ ನಮ್ಮ ದೊಡ್ಡಮ್ಮ ಇರ್ತಾಯಿದ್ರಂತೆ ಉಪವಾಸ, ಹಾಗಾಗಿ ಇವಳು ಉಪವಾಸ ಇರ್ತಾಳೆ. ನಮ್ಮ ಮನೇಲಿ ಬಂದು ಉಪವಾಸ ಬಿಡ್ತಾಯಿದ್ಲು. ಆದರೆ ಇವತ್ತು ಯಾಕೋ ಆಶಾ ಅವಳು ಹೊಟ್ಟೆ ಹಶು ಅಂದ್ಲು ಅಂದ್ಬಿಟ್ಟು ಅವ್ರ ಮನೇಲೇ ಸ್ವಲ್ಪ ಊಟ ಮಾಡ್ತಾ ಇದ್ಲು. ನಾವು ಹೋಗೋ ಅಷ್ಟರಲ್ಲಿ ನಾವೆಲ್ಲ ನಮ್ಮ ಮನೇಲೇ ತಿಂದಿದ್ವಲ್ಲ, ಇವತ್ತು ಬೇಡ ನಾಳೆ ಬರ್ತೀವಿ ಅಂತ ಹೇಳಿ ಧೂಪ ಮಾತ್ರ ಹಾಕ್ಬಿಟ್ಟು ಬಾಳೆಹಣ್ಣು ಇಸ್ಕೊಂಡು ಬಂದ್ವಿ. ಹಂಗೆ ಬರಬೇಕಾದ್ರೆ ಅವ್ರು ನಮ್ಮ ಅಣ್ಣವ್ರ ಮನೆಯವರೆಲ್ಲರೂ ಆಮೇಲೆ ಅವ್ರು ಬಂದಿದ್ದು. ನಾವು ಫಸ್ಟು ಇವಾಗ ಇನ್ನೂ ಊರಲ್ಲಿ ಎಲ್ಲ ಅವತ್ತೇ ಅಲ್ವ ಹಬ್ಬ, ಹಾಗಾಗಿ ಒಂದೊಂದು ಮನೇಲಿ ಒಂದೊಂದು ಸಾರಿ ಮುಗಿಸ್ಕೊಂಡು ಬರ್ತಾರೆ ಅಂತ ಹೇಳಿ ಫಸ್ಟು ಪುಟಾಕರ್ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಧೂಪ ಹಾಕ್ಬಿಟ್ಟು ಅಲ್ಲಿಂದ ಬರಬೇಕಾದ್ರೆ ಎಲ್ಲರೂ ಹಾಗೆ ಒಟ್ಟಿಗೆ ಬಂದರು. ಬಂದಾಗ ಫಸ್ಟ್ ಎಲ್ಲರಿಗೂ ಫಸ್ಟ್ ಊಟ ಕೊಟ್ಬಿಟ್ವಿ. ಇನ್ನು ಮಾತಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಈಗಾಗಲೇ 9:30 ಹೋಗ್ಬಿಟ್ಟಿದೆ ಊಟ ಮಾಡಿ ಅಂತ ಹೇಳಿ ಎಲ್ಲ ಊಟ ಆದಮೇಲೆ ಮಾತಾಡ್ಕೊಂಡು ಕೂತಿದ್ವಿ. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಆಗುತ್ತಿದೆ. Thank you.